ಹಲೋ ಸ್ನೇಹಿತರೆ, welcome back to G S kitchen vlog and creations. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾನು ದೇವ್ರ ಮನೆಯಲ್ಲಿ ಬಳಸೋ ಅಂಥ ಪೂಜಾ ಸಾಮಾನುಗಳಿರುತ್ತೆ ಅಲ್ವಾ, ಅದನ್ನು ಯಾವ ರೀತಿ ಕ್ಲೀನ್ ಮಾಡ್ಕೊಳ್ಳೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಅದು ಯಾವುದೇ ಸಬೀನ ಇರ್ಬೋದು ಅಥವಾ ನಿಂಬೆ ಹಣ್ಣಿರ್ಬೋದು, ಏನು ಬೇಡ ನಮಗೆ, ಉಜ್ಜೋದು ಬೇಡ, ಏನು ಬೇಡ, ಜಸ್ಟ್ ನಾವು ನೀರಲ್ಲಿ ಡಿಪ್ ಮಾಡಬೇಕು ಅಷ್ಟೇ. ಆ ಥರ ಒಂದು ವಿಧಾನನ ಇವತ್ತು ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ, ಇಲ್ಲಿ ನಾನೇನು ತೋರಿಸ್ತಾ ಇದ್ದೀನಲ್ವ, ಈ ಒಂದು ವಸ್ತು ಇದ್ದರೆ ಸಾಕು, ನಾವು ದೇವ್ರ ಸಾಮಾನನ್ನು ಉಜ್ಜೋದು ಬೇಡ, ತಿಕ್ಕೋದು ಬೇಡ, ಏನು ಬೇಡ, ಬರೀ ನೀರಲ್ಲಿ ನೆನೆಸೋದು ಅಷ್ಟೇ ನಮಗೆ ಕೆಲಸ ಇಲ್ಲಿ. ಇದೇನು ಅಂತಂದರೆ ನಿಂಬೆ ಉಪ್ಪು ಅಂತಾರೆ ಅಥವಾ ಲೆಮನ್ ಸಾಲ್ಟ್ ಅಂತ ಕೂಡ ಕರೀತಾರೆ ಇದನ್ನು. ಇದನ್ನು ಒಂದು ಎರಡು ಸ್ಪೂನು ಅಥವಾ ಒಂದು ಮೂರು ಸ್ಪೂನು, ಸಾಮಾನು ಪೂಜೆ ಸಾಮಾನು ಜಾಸ್ತಿ ಇದ್ದರೆ ಒಂದು ಮೂರು ಸ್ಪೂನ್ನ ಹಾಕ್ಕೋಬೇಕಾಗತ್ತೆ. ಇಲ್ಲಿ ನಾನು ಒಂದು ಎರಡೂವರೆ ಸ್ಪೂನಷ್ಟು ನಿಂಬೆ ಉಪ್ಪನ್ನು ತಗೊಂಡಿದ್ದೀನಿ. ತಗೊಂಡು ಇದು ನೀರಲ್ಲಿ ಚೆನ್ನಾಗಿ ಮಿಕ್ಸ್ ಆಗಬೇಕು, ಅಂದರೆ ಕರ್ಗೋಗಬೇಕು. ಇದು ನೋಡೋದಕ್ಕೆ ಒಂಥರ ಸಕ್ಕರೆ ಥರ ಇರುತ್ತೆ ಸ್ನೇಹಿತರೆ. ಸಕ್ಕರೆಗಿಂತ ಇನ್ನೂ ಸ್ವಲ್ಪ ದಪ್ಪ ಇರುತ್ತೆ ಅಂತಲೇ ಹೇಳ್ಬೋದು, ಆ ಥರ ಇರುತ್ತೆ. ಎಲ್ಲ ಅಂಗಡಿಗಳಲ್ಲೂ ಸಿಗುತ್ತೆ ಆಲ್ಮೋಸ್ಟ್. ಇವಾಗ ಹೋಲ್ಸೇಲ್ ಅಂಗಡಿಗಳಿರ್ಬೋದು ಅಥವಾ ಒಂದು ಸ್ವಲ್ಪ ಗ್ರಾಸರೀಸ್ ಮಾರುವಂಥ ಸ್ವಲ್ಪ ಸ್ವಲ್ಪ ದೊಡ್ಡ ದೊಡ್ಡ ಅಂಗಡಿಗಳಲ್ಲಿ ಎಲ್ಲರೂ ಇಟ್ಕೊಂಡಿರ್ತಾರೆ ಈ ಲೆಮನ್ ಸಾಲ್ಟು. ಅಲ್ಲಿ ಹೋಗಿ ನಮಗೆ ಲೆಮನ್ ಸಾಲ್ಟ್ ಕೊಡಿ ಅಂತಂದರೆ ಕೊಡ್ತಾರೆ. ಅದನ್ನು ತೊಗೊಂಬಂದು ನಾವು ಈ ಥರ ಮಾಡ್ಕೊಳ್ಳೋದಷ್ಟೇ. ನೋಡಿ, ಈಗ ಇನ್ನೂ ಅದು ಕರಗಿಲ್ಲ, ನಿಮಗೆ ಕಾಣಿಸ್ತಾ ಇದೆ ಅಂತ ಅನ್ಕೋತೀನಿ. ಈ ಟೈಮಲ್ಲಿ ಅದು ಕರಗೋ ಹೊತ್ತಿಗೆ ನಾನು ಏನು ಮಾಡ್ತೀನಿ ಅಂತಂದರೆ, ಈ ದೀಪಗಳಲ್ಲಿ ಎಲ್ಲ ಎಣ್ಣೆದು ಹಾಗೆ ಇರುತ್ತೆ ಅಲ್ವಾ, ಅದು ಹಂಗೆ ಮುಳುಗಿಸಿದ್ರೆ ಏನಾಗುತ್ತೆ, ಇನ್ನೂ ಬೇರೆ ಇರೋವಂಥ ಪಾತ್ರೆಗಳಿಗೆಲ್ಲ ಅದು ಎಣ್ಣೆ ಜಿಡ್ಡು ಅಂಟ್ಕೊಳ್ಳುತ್ತೆ. ಸೊ ಹಾಗಾಗಿ ನಾನಿಲ್ಲಿ ಬರೀ ಈ ಥರ ದೀಪದ ಪಾರ್ಟ್ಗಳನ್ನ ಮಾತ್ರನ ವಿಮ್ ಸೋಪ್ ಹಾಕ್ಬಿಟ್ಟು ಅದನ್ನು ಕ್ಲೀನ್ ಮಾಡ್ಕೋತೀನಿ. ಆಗ ಅದನ್ನು ಮುಳುಗಿಸಿದ್ರೂ ನಮಗೆ ಬೇರೆ ಪಾತ್ರೆಗಳಿಗೆಲ್ಲ ಅದು ಜಿಡ್ಡೇನೋ ಅಂಟ್ಕೊಳ್ಳೋದಿಲ್ಲ. ಸ್ನೇಹಿತರೆ, ನಾನು ಇದನ್ನು ಟ್ರೈ ಮಾಡ್ತಿರೋದು ಆ್ಯಕ್ಚುಲಿ ಫಸ್ಟ್ ಟೈಮ್ ಅಂತಲೇ ಹೇಳ್ಬೋದು. ಯೂಟ್ಯೂಬಲ್ಲಿ ನಾನು ಇದಕ್ಕೆ ಸಂಬಂಧಪಟ್ಟಿದ್ದು ಸುಮಾರು ವೀಡಿಯೋಸ್ನ ನೋಡಿದ್ದೆ. ಆದರೆ ಇದು ನಿಜವಾಗ್ಲೂ ವರ್ಕ್ ಆಗುತ್ತೋ ಇಲ್ಲವೋ ಅಂತ ಹೇಳಿ ನಾನು ಟ್ರೈ ಮಾಡೋದಕ್ಕೆ ಹೋಗಿರಲಿಲ್ಲ. ಆದರೆ ಇವತ್ತು ನನಗೆ ಮನೆಯಲ್ಲಿ ತುಂಬಾ ಕೆಲಸ ಇತ್ತು. ಈ ಬರೋ ಸಂಡೇ ನಮ್ಮ ಅಣ್ಣ ಮನೆ ಗೃಹ ಪ್ರವೇಶ ಇದ್ದಿದ್ದರಿಂದ ಸ್ವಲ್ಪ ಮನೆ ಕಡೆ ಎಲ್ಲ ಕೆಲಸ ಜಾಸ್ತಿನೇ ಇತ್ತು ಅಂತ ಹೇಳ್ಬೋದು. ಹಾಗೆಯೇ ಅವ್ರ ಸೀರೆಗಳೆಲ್ಲ ವರ್ಕ್ ಮಾಡೋದಕ್ಕೆ ಅಂದರೆ ಈ ಕುಚ್ಚೆಲ್ಲ ಹಾಕೋದಕ್ಕೆ ನನಗೇನೆ ಕೊಟ್ಟಿದ್ದರು. ಸೊ ಹಾಗಾಗಿ ಕೆಲಸ ಎಲ್ಲ ಸ್ವಲ್ಪ ಜಾಸ್ತಿನೇ ಇತ್ತು ಅಂತ ಹೇಳ್ಬೋದು.
ನನಗೆ ಇದನ್ನು ಸ್ವಲ್ಪ ಹೊತ್ತು ಜಾಸ್ತಿ ಟೈಮ್ ಸ್ಪೆಂಡ್ ಮಾಡಿ ಉಜ್ಜೋವಷ್ಟು ಟೈಮ್ ಬೇರೆ ಇರಲಿಲ್ಲ. ಬಟ್ ಕ್ಲೀನ್ ಮಾಡ್ಕೊಳ್ಳೇಬೇಕು, ಯಾಕಂದರೆ ಮನೆಯಲ್ಲಿ ದೇವ್ರ ಪೂಜೆ ಎಲ್ಲ ಆಗ್ತಾ ಇರುತ್ತೆ ಅಲ್ವಾ. ಸೊ ಹಾಗಾಗಿ ಕ್ಲೀನ್ ಮಾಡ್ಕೋಬೇಕಾಗಿತ್ತು. ಸೊ ಆಗ ನನಗೆ ನೆನಪಾಗಿದ್ದು ಅಂದರೆ ಈ ಲೆಮನ್ ಸಾಲ್ಟು. ಯಾಕೆ ಇವತ್ತು ನಾನು ಕೂಡ ಈ ಲೆಮನ್ ಸಾಲ್ಟ್ ಹಾಕಿಬಿಟ್ಟು ಟ್ರೈ ಮಾಡಬಾರ್ದು ಈ ಪೂಜೆ ಸಾಮಾನುಗಳನ್ನ ತೊಳ್ಕೊಳ್ಳೋದಕ್ಕೆ ಅಂತ ಹೇಳಿ ತೊಗೊಂಡು ಬಂದು ನೋಡಿ ಎಲ್ಲ ಈ ಥರ ಮುಣುಗಿಸಿ ಇಡ್ತಾ ಇದ್ದೀನಿ. ಇನ್ನೊಂದು ಸ್ವಲ್ಪ ದೊಡ್ಡ ಪಾತ್ರೆನೇ ತೊಗೋಬೇಕಾಗಿತ್ತು ಅಂತ ಅನ್ನಿಸ್ತು ನನಗೆ. ಇಲ್ಲ ಸ್ವಲ್ಪ ಇನ್ನೊಂದು ಸ್ವಲ್ಪ ನೀರು ಜಾಸ್ತಿ ಹಿಡ್ಕೊಂಡು ಇನ್ನೂ ಒಂದು ಸ್ಪೂನು ಲೆಮನ್ ಸಾಲ್ಟನ್ನ ಹಾಕಿದ್ದಿದ್ರೆ ಮೋಸ್ಟ್ಲಿ ಇನ್ನೂ ಪೂರ್ತಿಯಾಗಿ ಮುಳುಗ್ತಾ ಇತ್ತೇನೋ. ನಾನು ಫಸ್ಟ್ ಟೈಮ್ ಅಲ್ವಾ ಮಾಡಿದ್ದು, ಸೊ ಹಾಗಾಗಿ ಗೊತ್ತಾಗಲಿಲ್ಲ. ನೋಡಿ ಈ ಥರ ಆಲ್ಮೋಸ್ಟ್ ಎಲ್ಲವುದನ್ನು ಮುಳುಗಿಸಿಟ್ಬಿಟ್ಟು ನಾನು ಒಂದು ಇಪ್ಪತ್ತು ನಿಮಿಷ ಹಾಗೇ ಬಿಟ್ಟಿದ್ದೆ ನಾನು ಇದರೊಳಗಡೆನೆ. ಇದು ನೆನ್ಕೊಳ್ಳೋ ಅಷ್ಟೊತ್ತಿಗೆ ನಾನು ಹೋಗಿಬಿಟ್ಟು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಫೋಟೋಗಳೆಲ್ಲ ಒರೆಸಿ ಅದಕ್ಕೆಲ್ಲ ಕುಂಕುಮ ಇಟ್ಟು ಹಾಗೇ ಹೂವೆಲ್ಲ ಇಟ್ಬಿಟ್ಟು ರೆಡಿ ಮಾಡಿಬಿಟ್ಟು ಬಂದೆ. ಅಷ್ಟೊತ್ತಿಗೆ ನಿಜವಾಗ್ಲೂ ನನಗೆ ನೋಡಿದ ತಕ್ಷಣ ಆಶ್ಚರ್ಯ ಆಗೋಯಿತು, ಎಷ್ಟು ಚೆನ್ನಾಗಿ ಎಲ್ಲ ಕ್ಲೀನಾಗಿತ್ತು ಅಂತಂದರೆ. ನಿಜವಾಗ್ಲೂ ನಿಮಗೆ ವೀಡಿಯೋದಲ್ಲಿ ಅಷ್ಟು ಗೊತ್ತಾಗ್ತಾ ಇಲ್ಲ, ಆದರೆ ನಾವು ಡೈರೆಕ್ಟಾಗಿ ನೋಡಿದಾಗ ಅದು ತುಂಬಾ ವ್ಯತ್ಯಾಸ ಕಾಣಿಸ್ತಾ ಇತ್ತು. ನೋಡಿ ಅದು ನೀರಲ್ಲಿ ಮುಳುಗಿಸಿದ್ದು, ಮತ್ತು ಈ ಕಡೆ ನಾನು ಅದನ್ನು ನೀರಲ್ಲಿ ಹಾಕಿರಲಿಲ್ಲ, ಹಾಗೇ ಇಟ್ಟಿದ್ದೆ. ಎರಡು ವ್ಯತ್ಯಾಸ ಗೊತ್ತಾಗಲಿ ಅಂತ ಹೇಳಿಬಿಟ್ಟು. ಇಲ್ಲಿ ಲೆಫ್ಟ್ ಸೈಡ್ಗಿರೋ ಅಂಥ ದೀಪದ ಕಂಬನ ನಾನು ಅದರಲ್ಲಿ ಮುಳುಗಿಸಿರಲಿಲ್ಲ, ರೈಟ್ ಸೈಡ್ ಇರೋದು ಮಾತ್ರನೇ ನಾನು ಹಾಕಿದ್ದಿದ್ದು. ಅದು ವ್ಯತ್ಯಾಸ ತುಂಬ ಚೆನ್ನಾಗಿ ಗೊತ್ತಾಗ್ತಾ ಇದೆ. ಹಾಗೆಯೇ ಈ ಕಾಮಾಕ್ಷಿ ದೀಪನೂ ಅಷ್ಟೇ ತುಂಬಾ ಚೆನ್ನಾಗಿ ಅದು ಪಳಪಳ ಅಂತ ಹೊಳಿತಾ ಇತ್ತು, ಅಷ್ಟು ಚೆನ್ನಾಗಿ ಕ್ಲೀನಾಗಿತ್ತು. ಒಂದೇನು ಅಂತಂದರೆ ನಾವು ದೀಪಗಳು ಹಚ್ಚಿರ್ತೀವಲ್ವ, ಆ ಪಾರ್ಟ್ ಮಾತ್ರ ಅದು ಹಾಗೇ ಇರ್ತಾಯಿತ್ತು. ಸ್ವಲ್ಪ ಅದು ಕಪ್ಪು ಕಪ್ಪಗಾಗಿರುತ್ತಲ್ವ, ಅದು ಮಾತ್ರ ನೋಡಿ ಹಾಗೇ ಇತ್ತು. ಅದನ್ನು ನಾವು ಸೋಪಲ್ಲಿ ಒಂದ್ಸರಿ ವಾಶ್ ಮಾಡ್ಕೊಂಬಿಟ್ರೆ ಅದೆಲ್ಲ ಹೋಗ್ಬಿಡುತ್ತೆ. ನನಗೊಂದಿಲ್ಲ ಆಶ್ಚರ್ಯ ಅನಿಸಿದ್ದು ಅಂತಂದರೆ ನೋಡಿ ಈ ಉದ್ದರಣೆದು ಲೋಟ ಏನಿದೆ ಅಲ್ವಾ, ಅದು ಎಷ್ಟು ಕಪ್ಪಗಾಗಿತ್ತು ಅಂತಂದರೆ ಅಷ್ಟು ಕಪ್ಪಗಾಗಿತ್ತು. ಬಟ್ ಇವಾಗ ಪಳಪಳ ಅಂತ ಹೊಳಿತಾ ಇದೆ, ಆ ಥರ ಕ್ಲೀನ್ ಆಗಿಬಿಟ್ಟಿತ್ತು. ಈಗ ಎಲ್ಲದನ್ನು ಈ ಥರ ಪ್ಲೇಟ್ಗೆಲ್ಲ ತೆಗ್ದಿಕ್ಕೊಂಬಿಟ್ಟು ಒಂದು ಸರಿ ನಾವೇನಂದರೆ ಈ ವಿಮ್ ಸೋಪ್ ಇದೆ ಅಲ್ವಾ, ಅದರಲ್ಲಿ ಜಸ್ಟ್ ತೊಳ್ಕೊಳ್ಳೋದಷ್ಟೇ. ತುಂಬ ನಾವು ನಮ್ಮ ಶಕ್ತಿಯೆಲ್ಲ ಹಾಕಿ ಉಜ್ಜಬೇಕು ಆ ಥರ ಎಲ್ಲ ಏನೂ ಇಲ್ಲ. ಎಲ್ಲದನ್ನು ತೆಗ್ದಿಕ್ಕಿ ಬರೀ ತೊಳ್ಕೊಳ್ಳೋದಷ್ಟೇ. ಈಗ ಎಲ್ಲದನ್ನು ಇಲ್ಲಿ ಪ್ಲೇಟಲ್ಲಿ ತೆಗ್ದಿಡ್ತೀನಿ. ಆ ನೀರು ನಿಮಗೆ ವ್ಯತ್ಯಾಸ ಕಾಣಿಸ್ತಾ ಇರ್ಬೋದು, ಸ್ವಲ್ಪ ಎಲ್ಲ ಒಂಥರ ಅಚ್ಚಿಗೆ ಕಾಣಿಸ್ತಾ ಇದೆ, ಆ ಥರ ನೀರು ಕಲರು ಚೇಂಜ್ ಆಗಿದೆ.
ಈಗ ನನಗೆ ಗೃಹ ಪ್ರವೇಶದ ದಿನ ಗಂಗೆ ಪೂಜೆಗೆ ಅಂತ ಹೇಳಿ ಈ ಬಿಂದಿಗೆ ಕೂಡ ಬೇಕಾಗಿತ್ತು, ಹಿತ್ತಾಳೆದು. ಈಗ ಇದನ್ನು ಕೂಡ ಇದೇ ನೀರಲ್ಲೇ ನೆನೆಸಿ ಇಡ್ತೀನಿ. ನೋಡೋಣ ಇದು ಯಾವ ರೀತಿ ಕ್ಲೀನ್ ಆಗುತ್ತೆ ಅಂತ ಹೇಳಿ ನೋಡೋಣ. ಈಗ ಇಲ್ಲಿರೋಂಥ ಕಳಶದ ಚಮ್ನ ತೆಗೆದು ಈ ಬಟ್ಲಲ್ಲಿ ಇಡ್ತೀನಿ. ಈಗ ಈ ನೀರಲ್ಲಿ ಹೀಗೇ ಇದನ್ನು ಸ್ವಲ್ಪ ತಿರುಗಿಸ್ತಾ ಇದ್ದೀನಿ ನೋಡಿ. ಫಸ್ಟು ಒಂದು ರೌಂಡ್ ತಿರುಗಿಸ್ತಾ ಇದ್ದಂಗೆ ನಿಮಗೆ ಅದರದ್ದು ಒಂದು ಚೇಂಜಸ್ ಗೊತ್ತಾಗ್ತಾ ಇದೆ. ಆಗಲೇ ಆ ಹಿತ್ತಾಳೆದೆಲ್ಲ ಒಂಥರ ಶೈನಿಂಗ್ ಬರೋದಕ್ಕೆ ಶುರು ಆಗ್ತಾಯಿದೆ. ಹೀಗೇ ನಾನಿದು ಎಲ್ಲದನ್ನು ಸ್ವಲ್ಪ ಹೊತ್ತು ಹಾಗೆ ಇಟ್ಕೊಂಡು ಮುಳುಗಿಸ್ತೀನಿ. ಸ್ನೇಹಿತರೆ, ನನಗೂ ಕೂಡ ನಿಜವಾಗ್ಲೂ ಗೊತ್ತಿರಲಿಲ್ಲ ಇಷ್ಟು ಎಫೆಕ್ಟಿವ್ ಆಗಿ ಈ ಲೆಮನ್ ಸಾಲ್ಟು ವರ್ಕ್ ಆಗುತ್ತೆ ಅಂತನ. ಆದರೆ ನಿಜವಾಗ್ಲೂ ತುಂಬ ಚೆನ್ನಾಗಿ ಇದು ವರ್ಕ್ ಆಗ್ತಿದೆ. ತುಂಬ ಸರಿ ನಾನು ಟ್ರೈ ಮಾಡೋಣ ಅಂತ ಅಂದ್ಕೊಂಡು ಇದನ್ನು ತಂದು ಮಾಡೋದಕ್ಕಾಗಿರಲಿಲ್ಲ. ಸೊ ಇವತ್ತು ಹೇಗೂ ನನಗೂ ಟೈಮ್ ಇಲ್ವಲ್ಲ ಅಂತ ಹೇಳಿ, ಅಂದರೆ ತಂದಿಟ್ಟಿದ್ದೆ ನಾನೊಂದು ತ್ರೀ ಫೋರ್ ಡೇಸ್ ಮುಂಚೆನೇ ತಂದಿಟ್ಟಿದ್ದೆ. ಬಟ್ ನನಗಿನ್ನೂ ತೊಳೆಯೋದಕ್ಕೆ ಅಂತ ಟೈಮ್ ಸಿಕ್ಕಿರಲಿಲ್ಲ. ಸೊ ಇವತ್ತು ಶುಕ್ರವಾರ ಹೆಂಗೂ ಎಲ್ಲದನ್ನು ಕ್ಲೀನ್ ಮಾಡ್ಕೊಂಬಿಡೋಣ ಅಂತ ಹೇಳಿ ಶುರು ಮಾಡಿಕೊಂಡೆ. ಫಸ್ಟು ಒಂದು ಪಾತ್ರೆನ ಟೆಸ್ಟ್ ಮಾಡಿ ನೋಡಿದೆ ನಾನು, ತುಂಬ ಚೆನ್ನಾಗಿ ವರ್ಕ್ ಆಯಿತು. ಸೊ ಹಂಗಾಗಿ ಯಾಕೆ ಒಂದು ವೀಡಿಯೋನ ಮಾಡಬಾರ್ದು ಈ ಒಂದು ಕಾನ್ಸೆಪ್ಟ್ ಮೇಲೆ ಅಂತ ಹೇಳಿ ಆಮೇಲೆ ನಾನು ವೀಡಿಯೋನ ಶೂಟ್ ಮಾಡ್ಕೊಂಡಿದ್ದು. ಆರಾಮಾಗಿ ನಿಜವಾಗ್ಲೂ ನಾವು ಇದನ್ನು ಟ್ರೈ ಮಾಡ್ಬೋದು. ಹುಷಾರಿಲ್ಲದೆ ಇದ್ದಾಗ ಅಥವಾ ಎಲ್ಲಾದರೂ ಅರ್ಜೆಂಟಾಗಿ ಹೋಗಬೇಕು ಅಂತ ಇದ್ದಾಗ, ಕೆಲಸ ಜಾಸ್ತಿ ಇದ್ದಾಗ ಮನೆಯಲ್ಲಿ ನಮಗೆ ಈ ಥರ ಏನಾದರೂ ಅರ್ಜೆನ್ಸಿ ಇದ್ದಾಗ ಆರಾಮಾಗಿ ಈ ಮೆಥಡನ್ನ ಟ್ರೈ ಮಾಡ್ಬೋದು. ಆದರೆ ಸ್ವಲ್ಪ ಯಾವುದಾದ್ರೂ ಉದ್ದಕ್ಕಿರೋ ಥರ ಈ ಬಕೆಟ್ಗಳು ಆ ಥರ ಏನಾದರೂ ತಗೊಂಡು ಸ್ವಲ್ಪ ನೀರು ಜಾಸ್ತಿನ ಹಿಡಿದು ಈ ಲೆಮನ್ ಸಾಲ್ಟ್ ಹಾಕ್ಬಿಟ್ಟು ಆಮೇಲೆ ಅದರೊಳಗಡೆ ಎಲ್ಲ ಮುಳುಗಿಸಿ ನಾವು ಕ್ಲೀನ್ ಮಾಡಿಕೊಂಡಾಗ ಸ್ವಲ್ಪ ಇನ್ನೂ ಬೇಗ ಆಗುತ್ತೆ ಅಂತ ನನಗನ್ನಿಸ್ತು. ಈಗ ನಾನು ಇಲ್ಲಿ ಲೆಫ್ಟ್ ಸೈಡಲ್ಲಿರುವಂಥ ದೀಪದ ಕಂಬನ ಬರೀ ಸೋಪ್ ಹಾಕಿ ತೊಳೆದಿದ್ದೀನಿ. ಇದನ್ನು ನಾನು ನೀರಲ್ಲೂ ಇನ್ನೂ ಮುಳುಗಿಸಿಲ್ಲ ಸ್ನೇಹಿತರೆ. ಬಲಗಡೆ ಇರುವಂಥದ್ದನ್ನು ನೋಡಿ ಎಷ್ಟು ವ್ಯತ್ಯಾಸ ಕಾಣಿಸ್ತಾ ಇದೆ ಅಂತ ನೋಡಿ. ನೀರು ಜಾಸ್ತಿ ತೊಗೊಂಡಿಲ್ದಿದ್ದಕ್ಕೆ ಈ ಪ್ರಾಬ್ಲಮ್ ಆಗ್ತಾಯಿದೆ. ನಾನು ಈ ರೀತಿ ಆ ಕಂಠದಲ್ಲಿರುವಂಥದ್ದೆಲ್ಲ ಹೋಗ್ಬೇಕಲ್ವ, ಸೊ ಹಾಗಾಗಿ ಈ ಥರ ಗೊಬ್ಬರ ಹಾಕ್ಬಿಟ್ಟಿದ್ದೆ ಬಿಂದಿಗೆನ.
ಆ್ಯಕ್ಚುಲಿ ತುಂಬಾ ಚೆನ್ನಾಗಿ ಕ್ಲೀನಾಗಿತ್ತು ನೋಡಿ, ಎಷ್ಟು ಚೆನ್ನಾಗಿ ಪಳಪಳ ಅಂತಿದೆ. ನಾನು ಇನ್ನೂ ಇದಕ್ಕೇನು ಸೋಪ್ ಹಾಕಿಲ್ಲ, ಏನು ತೊಳೆದಿಲ್ಲ, ಏನೂ ಇಲ್ಲ, ಅಷ್ಟು ಚೆನ್ನಾಗಿ ಕ್ಲೀನಾಗಿತ್ತು. ನನಗನ್ಸಿದ್ದು ಈ ತಾಮ್ರದ ಪಾತ್ರೆಗಳಿಗಿಂತ ಹಿತ್ತಾಳೆ ಪಾತ್ರೆಗಳ ಮೇಲೆ ತುಂಬಾ ಎಫೆಕ್ಟಿವ್ ಆಗಿರುತ್ತೆ ಇದು ಒಂದು ಲೆಮನ್ ಸಾಲ್ಟ್ ಅಂತ ಕೂಡ ಅನ್ನಿಸ್ತು. ನಾನು ಆಗಲೇ ಕಳಶದ ಚೊಂಬು ತೆಗೆದುಬಿಟ್ಟು ಈ ಬಟ್ಲೊಳಗಡೆ ಇಟ್ಟಿದ್ದೆ ಅಲ್ವಾ, ಆ ನೀರು ಎಷ್ಟು ಅದಕ್ಕೆ ನೀರು ತಗಲಿದೆ ಅಷ್ಟು ಒಳ್ಳೆ ಮಾರ್ಕ್ ಥರ ಆಗಿದೆ. ಮಿಕ್ಕಿದ್ದೆಲ್ಲ ನಾನು ಆ ಬಟ್ಲಿಗೆ ಅಕ್ಕಿ ತುಂಬ್ತೀನಲ್ಲ, ಆ ಮಾರ್ಕೆಲ್ಲ ಹಾಗೇ ಇತ್ತು. ಈಗ ಇದನ್ನು ಕೂಡ ನಾನು ಕ್ಲೀನ್ ಮಾಡಿ ತೆಗೆದಿಟ್ಕೊಂಡೆ. ನೋಡಿ, ಆ ಕಂಠದ ಒಳಗಡೆಯಿಂದನೂ ಕೂಡ ಆ ಕಿಲ್ಬ್ ಕಟ್ಟಿರುತ್ತೆ ಅಲ್ವಾ, ಅದೆಲ್ಲ ಆಚೆ ಸೋರ್ಕೊಂಡು ಬರ್ತಾಯಿತ್ತು. ಅದರೊಳಗಡೆ ಎಲ್ಲ ನೀರು ಹೋಗಿತ್ತಲ್ಲ, ಸೊ ಹಾಗಾಗಿ ಅಲ್ಲಿ ಅಷ್ಟು ಕ್ಲೀನ್ ಆಗ್ತಾಯಿತ್ತು ಬಿಂದಿಗೆ ಅಂತಲೇ ಹೇಳ್ಬೋದು. ಈಗ ಇಲ್ಲಿ ನೆನೆಸಿಟ್ಕೊಂಡಿದ್ದಂಥ ಪಾತ್ರೆಗಳೇನಿತ್ತಲ್ವ, ಸ ಪೂಜೆ ಸಾಮಾನುಗಳು, ಅದನ್ನು ಬರೀ ನಾನು ಸೋಪ್ ಹಾಕಿ ಒಂದು ಮಾಮೂಲಿ ಇದು ಗ್ರೀನ್ ಕಲರ್ದು ನಾರು ಬರುತ್ತಲ್ವ ಪಾತ್ರೆ ತೊಳೆಯೋದು, ಅದರೊಳಗಡೆ ಈ ಥರ ಜಸ್ಟ್ ನೋಡಿ ಕ್ಲೀನ್ ಮಾಡ್ಕೊತಾ ಇದ್ದೀನಿ ಅಷ್ಟೇ. ನಾನು ಅದನ್ನು ತುಂಬ ಒತ್ತಿ ಎಲ್ಲ ಏನು ಉಜ್ಜುತ್ತಾ ಇಲ್ಲ. ಈ ದೀಪ ಹಚ್ಚೋ ಹತ್ರ ಎಲ್ಲ ಅದು ಗ್ರೀನ್ ಕಲರ್ ಹಂಗೆ ಇತ್ತಲ್ಲ, ಸೊ ಅದನ್ನು ಮಾತ್ರ ಇಲ್ಲಿ ನಾನು ಕ್ಲೀನ್ ಮಾಡ್ಕೊತಾ ಇದ್ದೀನಿ. ನಾವು ತುಂಬ ಶಕ್ತಿ ಹಾಕಿ ಉಜ್ಜಬೇಕು ಅಂತ ಏನಿಲ್ಲ, ಜಸ್ಟ್ ನಾವು ಈ ಥರ ಸುಮ್ಮನೆ ಮಾಮೂಲಿ ನಾವು ಮನೇಲಿ ಪಾತ್ರೆಗಳು ತೊಳ್ಕೊತೀವಲ್ಲ ಆ ಥರ ತೊಳ್ಕೊಂಡ್ರೆ ಅಷ್ಟೇ ಸಾಕು. ತುಂಬಾ ಚೆನ್ನಾಗಿ ಕ್ಲೀನಾಗಿರುತ್ತೆ. ನಾನು ಎಲ್ಲದನ್ನು ಕ್ಲೀನ್ ಮಾಡಿ ತಗೋತೀನಿ. ಇವಾಗ ನೋಡಿ, ಈ ಪ್ಲೇಟು ಆ ಹಿಂದೆಗಡೆ ಅದು ಅಚ್ಚಿಗಿರೋದೆಲ್ಲ ಹಂಗೇ ಇತ್ತು. ಸೊ ಹಂಗಾಗಿ ಆ ಪ್ಲೇಟ್ ಮುಳುಗಿಸಿರ್ಲಿಲ್ವಲ್ಲ ನಾನು, ಇವಾಗ ಅದನ್ನು ಕೂಡ ಅದರೊಳಗಡೆ ಹಾಕಿ ಇಟ್ಟಿದ್ದೀನಿ. ನೋಡಿ, ಆ ಅಕ್ಕಿ ಮಾರ್ಕ್ ಸ್ವಲ್ಪ ಕೂಡ ಇಲ್ಲ, ಎಲ್ಲದನ್ನು ಹೋಗಿದೆ. ಈಗ ಎಲ್ಲ ಹೋಗಿರುತ್ತೆ. ಏನಂದರೆ ಒಂದು ಇನ್ನೊಂದು ಸ್ವಲ್ಪ ಶೈನಿಂಗ್ ಬರಲಿ ಅಂತ ಹೇಳಿ ನಾವು ಈ ವಿಮ್ ಸೋಪು ಅಥವಾ ಏನಾದರೂ ನಾವು ಮನೇಲಿ ಪಾತ್ರೆ ತೊಳೆಯೋ ಸೋಪು ಯೂಸ್ ಮಾಡ್ತಾ ಇರ್ತೀವಲ್ವ, ಅದರಿಂದ ಈ ಥರ ಕ್ಲೀನ್ ಮಾಡ್ಕೊಳ್ಳೋದಷ್ಟೆ. ಈಗ ಎಲ್ಲ ಪೂಜೆ ಸಾಮಾನುಗಳನ್ನು ನಾನು ಹೀಗೇ ತೊಳೆದು ಎತ್ತಿಟ್ಕೋತೀನಿ. ಎಲ್ಲ ತೊಳೆದಿದ್ದಾದಮೇಲೆ ಮಾಮೂಲಿಯಾಗಿ ಒಂದು ಬಟ್ಟೆ ತೊಗೊಂಡು ನಾವು ಒರೆಸ್ಕೋಬೇಕು. ನಾವು ಯಾವುದೇ ಒಂದು ಹಿತ್ತಾಳೆ ಸಾಮಾನಾಗಿರ್ಬೋದು ಅಥವಾ ತಾಮ್ರದ ಪಾತ್ರೆಗಳಾಗಿರ್ಬೋದು, ಈ ಥರ ತೊಳೆದಿದ್ದ ತಕ್ಷಣ ನಾವು ಯಾವುದಾದ್ರೂ ಒಂದು ಒಣ ಬಟ್ಟೆನ ತಗೊಂಡು ನೋಡಿ ಈ ಥರ ಒರೆಸಿ ಎತ್ತಿಡಬೇಕಾಗತ್ತೆ. ಇಲ್ಲಾಂದರೆ ಅದು ನೀರಿನ ಕಲೆ ಹಾಗೆಯೇ ಉಳ್ಕೊಂಬಿಡುತ್ತೆ. ಸ್ನೇಹಿತರೆ, ಇಲ್ಲಿ ನೋಡಿ ಆ ಉದ್ದರಣೆ ಪಾತ್ರೆ ಎಷ್ಟು ಚೆನ್ನಾಗಿ ಕ್ಲೀನಾಗಿತ್ತು ಅಂತಂದರೆ ತುಂಬಾ ಚೆನ್ನಾಗಿ ಎಲ್ಲ ಒಳಗಡೆ ಎಲ್ಲನೂ ಕಪ್ಪಗಾಗಿತ್ತಲ್ವ, ಅದೆಲ್ಲದನ್ನು ಕೂಡ ನೀಟಾಗಿ ಹೋಗಿತ್ತು.
ತುಂಬಾ ಚೆನ್ನಾಗಿ ಎಲ್ಲ ಪಾತ್ರೆಗಳನ್ನು ಕ್ಲೀನಾಗಿತ್ತು ಸ್ನೇಹಿತರೆ. ನನಗಂತೂ ತುಂಬಾ ಖುಷಿ ಆಯಿತು ನಿಜವಾಗ್ಲೂ. ಎಷ್ಟು ಬೇಗ ಕೆಲಸ ಆಗೋಯ್ತು ಅಂತಂದರೆ ಇವತ್ತು ತುಂಬ ಬೇಗ ನಾನು ದೇವ್ರ ಸಾಮಾನೆಲ್ಲ ಕ್ಲೀನ್ ಮಾಡಿದ್ದು, ಒಂದು ಕಡೆ ಇದನ್ನೆಲ್ಲ ನೆನ್ಸೋಕೆ ಇಟ್ಬಿಟ್ಟು ದೇವ್ರ ಮನೆ ಕ್ಲೀನ್ ಮಾಡ್ಕೊಂಡಿದ್ದು, ಅದಕ್ಕೆಲ್ಲ ರೆಡಿ ಮಾಡಿದ್ದು. ಒನ್ ಅವರಲ್ಲಿ ನಾನು ಆಲ್ಮೋಸ್ಟ್ ಎಲ್ಲ ಕೆಲಸ ಮುಗಿಸಿದ್ದೆ. ಹಾಗಾಗಿ ನಿಜವಾಗ್ಲೂ ತುಂಬಾ ಖುಷಿ ಆಯಿತು ನನಗೆ. ಈಗ ಪೂರ್ತಿ ಸಾಮಾನುಗಳೆಲ್ಲ ತೊಳೆದ್ಬಿಟ್ಟು ಒರೆಸಿ ಆದಮೇಲೆ ಒಂದು ಸರಿ ತೋರಿಸ್ತೀನಿ ಪಾತ್ರೆಗಳೆಲ್ಲ ಎಷ್ಟು ಚೆನ್ನಾಗಿ ಕ್ಲೀನಾಗಿತ್ತು ಅಂತ. ಈಗ ಈ ನೀರನ್ನು ನೋಡ್ತಾ ಇದ್ದೀರಲ್ವ, ಅದೆಲ್ಲ ನೋಡಿ ಗಲೀಜಿದ ನೀರು, ಅಂದರೆ ಒಳ್ಳೆ ಈ ಅರಿಶಿನ ಕಲಸಿದ್ರೆ ಇರುತ್ತಲ್ಲ ಆ ಥರ ಕಾಣಿಸ್ತಾ ಇತ್ತು. ಈಗ ನೋಡಿ ತುಂಬ ಹತ್ತಿರದಿಂದನೇ ನಾನು ತೋರಿಸ್ತೀನಿ, ನಿಮಗೆ ಗೊತ್ತಾಗುತ್ತೆ ನೋಡಿದಾಗ ಸಾಮಾನುಗಳೆಲ್ಲ ಯಾವ ರೀತಿ ಕ್ಲೀನಾಗಿದೆ ಅಂತ. ತುಂಬಾ ಚೆನ್ನಾಗಿ ಕ್ಲೀನಾಗಿತ್ತು ಸ್ನೇಹಿತರೆ. ನೀವು ಕೂಡ ಅಷ್ಟೇ ಯಾವುದಾದ್ರೂ ಈ ಥರ ಅಂದರೆ ಮನೇಲಿ ಏನಾದರೂ ಫಂಕ್ಷನ್ಗಳಿದ್ದಾಗ ತುಂಬ ಹಿತ್ತಾಳೆ ಸಾಮಾನಿರ್ಬೋದು ಅಥವಾ ತಾಮ್ರ ಸಾಮಾನುಗಳಿರ್ಬೋದು ತೊಳೆಯೋದಕ್ಕೆ ಟೈಮ್ ಇಲ್ಲ ಅಂತ ಅನ್ನಿಸ್ದಾಗ ಖಂಡಿತ ನೀವು ಇದನ್ನು ಟ್ರೈ ಮಾಡ್ಬೋದು. ಬಹಳ ಬೇಗ ನಾವು ಎಲ್ಲ ಕೆಲಸಗಳನ್ನು ಕೂಡ ಮುಗಿಸ್ಕೋಬೋದು. ನೋಡಿ ಎಷ್ಟು ಚೆನ್ನಾಗಿ ಕ್ಲೀನಾಗಿದೆ ಅಂತ. ಇನ್ನೇನಾಗಲೇ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿದ್ದೆ ಅಲ್ವಾ, ಸೊ ಇದನ್ನು ಕೂಡ ಎಲ್ಲದನ್ನು ಜೋಡಿಸಿ ದೀಪ ಎಲ್ಲ ಹಚ್ಚಿಬಿಟ್ಟು ದೇವ್ರ ಪೂಜೆ ಕೂಡ ಮುಗಿಸ್ಕೊಂಡಿದ್ದಾಯಿತು. ಸ್ನೇಹಿತರೆ, ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಗೆ ಯಾವಾಗಲೂ ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ನಾನು ಕೇಳ್ಕೊತೀನಿ. ಸರ್ವೇ ಜನ ಸುಖಿನೋ ಭವಂತು. Thanks for watching.